ಕಮಿಟಿ ಒಂದಿದೆ, ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದು ಬರಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ದೀವಿ ನಾವು. ನಾವು ಅದಕ್ಕೆ ಗೌರ್ಮೆಂಟ್ ಅವ್ರು ನಾವು ಇಂಟರ್ಫಿಯರ್ ಆಗಿ ಹೋಗಲ್ಲ. ಸೊ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅವರು ಮಾಡಲಿ. ಆಗಲೇ ಒಂದು ತೀರ್ಮಾನಕ್ಕೆ ಬಂದು ಹೋಗಿದೆ. ಅದು ನನಗೆ ಮಾಹಿತಿ, ನಾನು ಅವ್ರ ರಿಪೋರ್ಟ್ನ ನಾನು ತಕ್ಕೊಂಡು ನಾನು ಇಂಟರ್ಫಿಯರ್ ಆಗೋಕ್ಕೆ ಸರಿ ಇಲ್ಲ.
ಜಲಮಂಡಳಿ ಸರ್.
ಸರ್, ಈಗ ಮೆಟ್ರೋ ಬರೀ ಸೂಸೈಡ್ ಪ್ಲೇಸ್ ಆಗ್ತಿದೆ, ಅದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರೆ?
ಹೇಳಿ.
ಸೂಸೈಡ್ ಪ್ಲೇಸ್ ಬರೀ ಎಲ್ಲ ಸಾಯಕ್ಕೆ ಹೋಗ್ತಾ ಇದ್ದಾರೆ ಮೆಟ್ರೋದಲ್ಲಿ, ಅಂದ್ರೆ ಟ್ರೈನ್ಗೆ ಎದುರೋದು.
ಸರ್, ಅಪಘಾತಗಳು.
ಅದಕ್ಕೆ ನೀವೇನೋ ಇದು ಮಾಡಿ
ಸೂಸೈಡ್ ಪ್ರಕರಣಗಳು ಜಾಸ್ತಿ ಆಗ್ತದೆ.
ಎಲ್ಲಿ ನನ್ನ ಮಾಹಿತಿಗೆ ಬಂದಿಲ್ಲ.
ಆಗಿದೆ ಸರ್.
ಆಗಿದೆ ಸರ್, ತುಂಬಾ ಜನ
ತುಂಬಾ ಜನ ಆತ್ಮಹತ್ಯೆಗೆ
ಎರಡು case Attempt.
attempt.
Uh, sir, uh, sir, in August, uh, Union government uh, approved the phase three. So, so far, B M R C L has not floated the tender, civil work tender, because of the double decker. Is the double decker project delaying the matter?
No, no, no. Government has to give an approval for it. Karnataka government. We have to give funds to it. They are asking for nine thousand eight hundred crores. We are, we have placed this before the cabinet. It is not a small money. It is the corporation will have to bear that expenditure. In turn, government has to help the corporation. So we have decided it is a long desired, very good concept which we are doing it. We have already tried for a small space in uh, Ragi Gudda, and that you have seen yourself. So with some lot of corrections, maybe we rectify this corrections also. We will do that uh, because of the traffic, to ease out the traffic.
Sir, ಜಲಮಂಡಳಿ ದರ ಏನಾಯ್ತು ಸರ್? ನೀರಿನ ನೀರಿನ ದರ ಪ್ರಸ್ತಾವನೆ.
ಹೇಳಿ. ಅವರು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನೀರಿನವರು ಅವರೆಲ್ಲ ಕೊಟ್ಟಿದ್ದಾರೆ. ನಾನು ಒಂದಿನ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆ ವಿಚಾರ ಪ್ರಸ್ತಾವನೆ ಮಾಡ್ತೀನಿ.
ಲೀಟರ್ಗೆ ಎಂಬತ್ತು ಪೈಸೆ ಜಾಸ್ತಿ ಮಾಡಬೇಕು ಅಂತ ಏನಾದ್ರು ಪ್ರಸ್ತಾವನೆ ಇದೆ?
ಒಂದ್ ಸಾವಿರ ಒಂದ್ ಸಾವಿರ ಎಂಬತ್ತು ಪೈಸಾ ಯಾರು ಹೇಳಿದ್ರಿ?
ಲೀಟರ್ಗೆ ಸರ್, ಒಂದು ಲೀಟರ್ಗೆ.
ಒಂದ್ ಲೀಟರ್ಗೆ ನಾವೇ ಐದು ಪೈಸಾ ತಗೋತೀವಿ ಇದರಲ್ಲಿ ಇದ್ರ ನೀರನ್ನ.
Zero point three one point
R O ನೀರನ್ನೇ five rupees ಏನೋ ಮಾಡಿದ್ದಾರೆ ಗೌರ್ಮೆಂಟು. ಒಂದ್ ಲೀಟರ್ಗೆ ಏನೋ ಸ್ಮಾಲ್ ಒಂದ್ ಪೈಸಾ ಗೀಸಾ ಇರ್ಬೇಕು. ಅವ್ರೇನೋ ಪ್ರಪೋಸಲ್ ಕೊಟ್ಟಿದ್ದಾರೆ ಅವರು ಬಿ ಡಿ ಅವರು. ಅದನ್ನ ಕ್ಯಾಬಿನೆಟ್ ಇಟ್ಕೊಂಡು ಹೋಗಿರ್ತೀನಿ. ಹದಿನಾಲ್ಕು ವರ್ಷ ಆಗಿದೆ, ಒಂದ್ ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. That we are looking into.
ವಿದ್ಯುತ್ ದರ.
ಸರ್, ವಿದ್ಯುತ್ ಕೆ ಆರ್ ಸಿಗೆ ಈಗಾಗಲೇ ಎಸ್ಕಾಂ ಅವರು ಪ್ರಸ್ತಾವನೆ ಸಲ್ಲಿಕೆ ಮಾಡಿದೆ ಸರ್.
ಕಡಿಮೆ ಮಾಡಿದ್ರು ಲಾಸ್ಟ್ ಟೈಮ್ ಅವರು.
ಅದೇ ಮತ್ತೆ ಹೆಚ್ಚು ಮಾಡಬೇಕು ಅಂತ.
ಮತ್ತೆ ಕನ್ನಡ ಕಡಿಮೆ ಮಾಡಿದ್ ನೀವು ಒಂದಿನೂ ಹತ್ತು ವರ್ಷ ನೀವು ಬರೀ ಜಾಸ್ತಿ
ತೋರಿಸಿದೆ ಸರ್ ಅದನ್ನ.
ಸರ್, ಗ್ರೇಟರ್ ಬೆಂಗಳೂರು
ಡಬಲ್ ಡೆಕ್ಕರ್ಗೆ B B M P had agreed to provide four fifty crores for the project which has already been implemented. ನೀವು ಹೇಳ್ತಿದ್ರೆ ಇವಾಗ ಆಲ್ರೆಡಿ ಡಬಲ್ ಡೆಕ್ಕರ್ ಇದೆಯಲ್ಲ ಸರ್, ಅದಕ್ಕೆ ಬಿ ಬಿ ಎಂ ಪಿ ಅಗ್ರಿ ಮಾಡಿದ್ದು ಫೋರ್ ಫಿಫ್ಟಿ ಕ್ರೋರ್ ಕೊಡ್ತೀವಿ ಅಂತ.
Uh, paid so far to the.
ಅದು ಬಿಡಿ, ಅವೆಲ್ಲ internal issues will sort out.
Sir
Sir, ಈ ಸಲ ಬಜೆಟ್ ನಲ್ಲಿ ಗ್ರೇಟರ್ ಬೆಂಗಳೂರಿಗೆ ಏನಾದ್ರು ಅನುದಾನವನ್ನು ಕೊಡ್ತಾ ಇದ್ದೀರಾ? ಗ್ರೇಟರ್ ಬೆಂಗಳೂರು ಯಾವಾಗ ಚಾಲನೆ ಬರ್ಬೋದು? ಯಾವ್ದೆಲ್ಲ ಒಪಿನಿಯನ್ ಬಂದಿದೆ ಸರ್ ಈಗಾಗಲೇ?
ಈಗಾಗಲೇ ಕ್ಯಾಬಿನೆಟಲ್ಲಿ ಏನು ಬಿಡದಿತ್ತವೆ ಇತ್ತು, ಅದನ್ನು ಟೌನ್ಶಿಪ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನಮ್ಮ ಲಾ ಮಿನಿಸ್ಟ್ರು ಕಂಪ್ಲೀಟ್ ನಿಮಗೆ ತಿಳಿಸಿದ್ದಾರೆ.
ಪಬ್ಲಿಕ್ಸ್ ಒಪಿನಿಯನ್ ಕೂಡ ಕೇಳಿ
ಎರಡನೇದು, ಈಗ ಪಬ್ಲಿಕ್ ಹಿಯರಿಂಗ್ ಕರೆದಿದ್ದಾರೆ ಬೆಂಗಳೂರು ಸಿಟಿ, ಗ್ರೇಟರ್ ಬೆಂಗಳೂರು ಬಗ್ಗೆ. ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ all party M L S ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು ಡಿಸಿಷನ್ ಬಂದಿದ್ದಾರೆ. ಎಮ್ ಎಲ್ ಎಸ್ ಹತ್ರ ಎಲ್ಲ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ, Bengaluru city M L S ಹತ್ರ. ಅದು ಮುಗಿದಿದೆ. ಈಗ ಸಾರ್ವಜನಿಕರನ್ನು ಕರೀತಾ ಇದ್ದೀವಿ, ಪಬ್ಲಿಕ್ ಹಿಯರಿಂಗ್ನ ಕರೀತಾ ಇದೀವಿ. ಪಬ್ಲಿಕ್ಕು ಏನು ಹೇಳ್ತಾರೆ, ಅವ್ರದ್ದೇನಾದ್ರು ಸಜೆಷನ್ಸ್ ಅವ್ರಿಗೂ ತಗೊಳ್ಳಿ ಅಂತ ಹೇಳಿದ್ದೀವಿ.
ಸರ್. ಹೆಂಗೆ ಸರ್ ಐದು ಬಿ ಬಿ ಎಂ ಪಿ ಮಾಡ್ಬೇಕು ಅಂತ ನಾವು
ಎಲ್ಲ ಏನು ಮಾಡಿದಾರ ಅಂತ ಇನ್ನೂ ನನಗೆ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ದಾರೆ ಅದನ್ನು ನೀವು ಮಾಡಿರೋದನ್ನ ಸಾರ್ವಜನಿಕರಲ್ಲಿ ನೀವು ಹೋಗಿ ನಿಮ್ಮ ಕ್ವಶನ್ಸ್ನ ಕೇಳಿ, ನೀವು ಹೋಗಿ ಅದಕ್ಕೆ ಬಗ್ಗೆ ನಿಮ್ದು ಒಪಿನಿಯನ್ ಇದ್ರು ಪ್ರೆಸ್ ಅವ್ರ ಒಪಿನಿಯನ್ ತಗೊಳ್ಳೋಣ. Will definitely look at.
Sir, ಎರಡನೇ ಏರ್ಪೋರ್ಟ್ದು ಏನಿನ್ನು ಎರಡನೇ ಏರ್ಪೋರ್ಟ್ದು ಏನು ಸ್ಥಳಾವಕಾಶ?
ಸರ್ ಗ್ರೇಟ್
ಅದು ಚರ್ಚೆ ಆಗ್ತಾ ಇದೆ. ಅದು ನಾನು ಚೀಫ್ ಮಿನಿಸ್ಟ್ರು ನಮ್ಮಿಬ್ರಿಗೂ ನಾವು ಪ್ರೆಸೆಂಟ್ ಮಾಡ್ತಾರೆ. ಅದಾದ್ಮೇಲೆ ನಾವು ಏರ್ಪೋರ್ಟ್ ಅವ್ರನ್ನೂ ಕೇಳಬೇಕು, ಅವ್ರದ್ದು ಭಾಳ ಮುಖ್ಯ. ಯಾಕೆಂದರೆ ನಾವು ಅಂದ್ಕೊಂಡ ಜಾಗದಲ್ಲೆಲ್ಲ ಅವ್ರು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಲೆಕ್ಕಾಚಾರ ಇದೆ. ಗುಡ್ಡೆಗೆ ಇರಬಾರ್ದು, ಜಮೀನು ಮಟ್ಟ ಇರಬೇಕು, ಕ ಏನು ಟ್ರಾಫಿಕ್ ಸಮಸ್ಯೆ, ಸೆಕ್ಯೂರಿಟಿ ಸಮಸ್ಯೆ ಇವೆಲ್ಲ ಇದೆ. ಅದೆಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಾದಮೇಲೆ ಎರಡು ಮೂರು ಆಪ್ಷನ್ಸ್ ಇಟ್ಟಿದ್ದಾರೆ.
ಸರ್, ಕೆಂಪೇಗೌಡ ಏರ್ಪೋರ್ಟ್ ಆಗಬೇಕಾದ್ರೆ ಬಿಡದಿ ಕಡೆನೇ ಫಸ್ಟು ಆಪ್ಷನ್ ಇದ್ದಿದ್ದು, ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಅದಕ್ಕೆ ಅಲ್ಲಿ ಶಿಫ್ಟ್ ಆಯ್ತು ಅಂತ ಹೇಳ್ತಾರೆ.
ನನಗೆ ಗೊತ್ತಿಲ್ಲಪ್ಪ, ಅದು ಬರಲಿ, ಬಂದಾಗ ಮಾತಾಡೋಣ.
ಹಾಗಾಗಿ.
ಸರ್ ಟಿ ಟಿ ಡಿಯಲ್ಲಿ ಅನ್ಯ ಧರ್ಮದವ್ರನ್ನ ಹದಿನೆಂಟು ಜನರನ್ನ ಈಗಾಗಲೇ ಟ್ರಾನ್ಸ್ಫರ್ ಮಾಡಿರುವಂತದ್ದು ಒಂದು, ಇಲ್ಲಾಂದ್ರೆ we are S ತಗೊಳ್ಳಿ ಅಂತ ಹೇಳಿ ಟಿ ಟಿ ಡಿ ಅವರು ಈಗಾಗಲೇ ಕೂಡ ಟಿ ಟಿ ಡಿ ಅಧ್ಯಕ್ಷರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಸರ್.
ಈಗ ನಾನು ಬೆಂಗಳೂರು ಸಿಟಿ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಸಿಟಿ ಸಂಬಂಧಪಟ್ಟಂತೆ, ನನಗೆ ಸಂಬಂಧಪಟ್ಟಂತೆ ಏನಾದ್ರೆ ಪ್ರಶ್ನೆ ಕೇಳಿ, ಬಹಳ ನಮ್ರತೆಯಿಂದ ನಿಮ್ಗೆ ಉತ್ತರ ಕೊಡ್ತೀನಿ.
ಸರ್ ಸರ್ ಜಿ ಬಿ ಎ ಬಗ್ಗೆ ನಿಮ್ ವಿಷನ್ ಏನು?
ಸರ್, ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಸರ್ ಸಾಕಷ್ಟು ವಿರೋಧ ಕೂಡ ಬರ್ತಾ ಇದೆ, ಬೇಡ ಅಂತೇಳಿ.
ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಗ್ಗೆ ಪರ್ಸನಲ್ ಆಗಿ ಡಿ ಕೆ ಶಿವಕುಮಾರ್ ಅವ್ರಿಗಿರುವಂತ ವಿಷನ್ ಏನು?
ವಿಜನ್ ಏನು, ಬೆಂಗಳೂರು ಇಡೀ ವಿಶ್ವ ಬೆಂಗಳೂರು ನೋಡ್ತಾ ಇದೆ. ಬೆಂಗಳೂರನ್ನ ಪ್ಲಾನ್ ಅಂತ ಪ್ಲಾನ್ ಸಿಟಿ ಆಗಲಿಲ್ಲ.
Shivakumar ಮುಖ್ಯಮಂತ್ರಿ ಆಗ್ತಾರೆ ಅಷ್ಟೇ.
ಅದಕ್ಕೆ ಬೆಂಗಳೂರನ್ನ ಬೆಂಗಳೂರನ್ನ ನಾವು ಒಳ್ಳೆ ಈಗಿರೋಂಥ ಸಿಟಿಲಿ, ನಾವಿರುವಂಥ ಸಿಟಿಲಿ ನಾವು ಇನ್ನೆಷ್ಟು is out ಮಾಡ್ಲಿಕ್ಕೆ ಸಾಧ್ಯ ಟ್ರಾಫಿಕ್ನ, ಇನ್ನು ಮುಂದೆ ಬೆಳೆಯುವಂಥ ಬೆಂಗಳೂರಿಗೆ ಯಾವ ರೀತಿ ನಾವು ಒಂದು ವಿಷನ್ ಕೊಡ್ಲಿಕ್ಕೆ ಸಾಧ್ಯ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ಆಗ್ತಾರೆ ಬರ.
ಅಂದ್ರೆ ನೀವು ಪ್ರೋ ಆಗಿದ್ದೀರಿ ಸರ್ ಜಿ ಬಿ ಎಗೆ?
ಮಾಸ್ ಮಾಸ್ಟರ್ ಪ್ಲಾನ್ ಕೂಡ, ಹೊಸ ಮಾಸ್ಟರ್ ಪ್ಲಾನ್ ಕೂಡ ಈಗಾಗಲೇ ಬಿ ಡಿ ಅವರು ಅದಕ್ಕೆ ವರ್ಕೌಟ್ ಮಾಡ್ತಾರೆ.
ಸರ್, ನೀವು ಪ್ರೋ ಆಗಿದ್ದೀರಿ ಆಗಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ಬೇಕು ಅನ್ನೋದು ನಿಮ್ಮ ಕನಸು ಕೂಡ.
ಆಗೋಗಿದೆಯಲ್ಲ, ಯಾರು ಹೇಳಿದ್ರು ಆಗಿಲ್ಲ ಅಂತ? ಬೆಂಗಳೂರು
Uh, sir, sir, I, sir, before assembly election, sir, be- before assembly election, uh, for,
ಯಾವುದು ನೀವು ಅದನ್ನ ನೀವು ಹೇಳಿದ ಬೆಂಗಳೂರು ಸಿಟಿ ಕಾರ್ಪೊರೇಷನ್
Sir, ಈಗ ಸರ್ ಈಗ ಬಜೆಟ್ ನಲ್ಲಿ sir sir
ಅಲ್ಲ sir, greater Bengaluru authority G B A.
G B ಎದು.
Sir budget ನಲ್ಲಿ ಈಗ ಸರ್ ಬಜೆಟ್ ನಲ್ಲಿ ಬಿಬಿಎಂಪಿಗೋಸ್ಕರ ನೀವು
ಅದು ಆಗಲೇ ಇವರು ನಮ್ಮ ಒಂದು ಕಮಿಟಿನೇ ಮಾಡಿದೀವಲ್ರಿ, ಅಸೆಂಬ್ಲಿಲಿ ಬಿಲ್ಲೇ ಪ್ರೆಸೆಂಟ್ ಮಾಡಿಬಿಟ್ಟು ಅದ್ರ ಬಗ್ಗೆ ಜಾಯಿಂಟ್ ಅಸೆಂಬ್ಲಿ ಕಮಿಟಿನ ಚರ್ಚೆ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ನೀವು ಎಲ್ಲ ಚರ್ಚೆ ಮಾಡಿ
ಸರ್ ಗ್ರೇಟರ್ ಬೆಂಗಳೂರು ಅಂತ ಅಂದ್ರೆ ಬೆಂಗಳೂರು ದೊಡ್ಡದಾಗುತ್ತೆ ಇವಾಗ. ಸೊ ಜಾಸ್ತಿ ಜಾಸ್ತಿ ಬಜೆಟ್ ಕೂಡ ಮಂಡನೆ ಮಾಡ್ಬೇಕಾಗುತ್ತೆ ಈ ವರ್ಷಕ್ಕೆ ಅಂತಲೂ ಕೂಡ, ಅಂದ್ರೆ ಲಾಸ್ಟ್ ಇಯರ್ ಎಲ್ಲ ನೋಡಿದಾಗ. ಸೊ ಗೌರ್ಮೆಂಟ್ ಇಂದಲೂ ಕೂಡ ಏನಾದ್ರು ಅನುದಾನ ಜಾಸ್ತಿ ಕೊಡ್ತಾ ಇದ್ದೀರಾ ಸರ್?
ನೋಡೋಣ. ನಾಳೆ ಚೀಫ್ ಮಿನಿಸ್ಟರ್ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಮ್ಗೇನು ಬೇಡಿಕೆ ಇದೆ ಅದನ್ನೆಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಿಮ್ದು ಎಲ್ಲ ಬಹಳ ನಮ್ಗೆ ಸಹಕಾರ ಇರಲಿ.
Sir, budget ಗಾತ್ರ ದೊಡ್ಡದಾಗ್ಬೋದಾ ಸರ್? ಈ ತರ ನಿರೀಕ್ಷೆಗೂ ಮೀರಿ ದೊಡ್ಡದಾಗುತ್ತಾ B B M P?
ಬಜೆಟ್ ಗಾತ್ರ ದೊಡ್ಡದಾಗುತ್ತಾ ಅಂತ sir BBMP?
Finance finance minister ಹತ್ರ ಮಾತಾಡ್ತೀವಿ.
So when will the ಬೆಂಗಳೂರಿಗೆ ನೀರೇ.
Sir, master plan be ready? When will the master plan be ready?
Already they are working out.
Sir, in twenty twenty, uh, there was a comprehensive mobility plan.